ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಬೆಳಗಾದೊಡನೆ ದುರ್ಯೋಧನನು ಶಕುನಿಯೂ ಬಂದು ಕೃಷ್ಣನನ್ನು ಸಭೆಗೆ ಬರಬೇಕೆಂದು ಕರೆದುದು. ಕೃಷ್ಣನು ವಿದುರನೊಡನೆ ಸಭೆಗೆ ಬಂದುದು. ಅಂತರಿಕ್ಷದಲ್ಲಿ ಬಂದು ನೆರೆದಿದ್ದ ನಾರದಾದಿಗಳಿಗೆ ಕೃಷ್ಣಾಜ್ಞೆಯಿಂದ ಭೀಷ್ಮನು ಆಸನಾದಿಗಳನ್ನು ಕೊಟ್ಟು ಸತ್ಕರಿಸಿದುದು ಎಂಬ ತೊಂಬತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯರಾಜ, ಕೇಳು. ಹೀಗೆ ರಾತ್ರಿಯಲ್ಲಿ ಕೃಷ್ಣ ವಿದುರರಿಬ್ಬರು ಮಾತಾಡುತ್ತಿದ್ದು ಮಲಗಿದ ಮೇಲೆ ಸ್ವಲ್ಪ ಹೊತ್ತಿನಲ್ಲಿಯೇ ನಕ್ಷತ್ರ ಕಾಂತಿಯಿಂದ ಕೂಡಿದ ಆ ರಾತ್ರಿಯು ಕಳೆದು ಬೆಳಗಾಗುತ್ತಾ ಬಂದಿತು. ಧರ್ಮ ಅರ್ಥ ಕಾಮಗಳಿಂದ ಕೂಡಿದುದಾಗಿಯೂ ವಿಚಿತ್ರವಾದ ಅರ್ಥಗಳಿಂದಲೂ ಪದಗಳಿಂದಲೂ ಅಕ್ಷರಗಳಿಂದಲೂ ಕಿವಿಗಿಂಪಾಗಿರುವ ಆ ಕೃಷ್ಣನ ನಾನಾ ವಿಧ ವಾಕ್ಯಗಳನ್ನು ಕೇಳುತ್ತಿದ್ದ ಮಹಾತ್ಮನಾದ ವಿದುರನಿಗೂ, ವಿದುರನ ಬಾಯಿಂದ ಅದೇ ತರದ ವಿವಿಧ ನೀತಿ ವಾಕ್ಯಗಳನ್ನು ಕೇಳುತ್ತಿದ್ದ ಕೃಷ್ಣನಿಗೂ ಹೊತ್ತು ಹೋದುದೇ ತಿಳಿಯದಂತಾಯಿತು. ಆ ರಾತ್ರಿಯು ಅಷ್ಟು ಬೇಗನೆ ಕಳೆದು ಹೋದುದು ಇಷ್ಟವಿಲ್ಲದಂತೆ ಇಬ್ಬರು ಉಲ್ಲಾಸದಿಂದಿದ್ದು ಸ್ವಲ್ಪ ಹೊತ್ತು ಮಲಗಿದ್ದರು. ಇಷ್ಟರಲ್ಲಿಯೇ ಹೊರಗೆ ಸ್ತುತಿ ಪಾಠಕರ ಇಂಪಾದ ಗಾನಗಳು, ಶಂಖ ದುಂದುಬಿ ಮೊದಲಾದ ಮಂಗಳ ವಾದ್ಯಗಳು ಕೃಷ್ಣನನ್ನು ಎಚ್ಚರಗೊಳಿಸಿದವು. ಒಡನೆಯೇ ಕೃಷ್ಣನು ಹಾಸಿಗೆಯಿಂದೆದ್ದು ಬೆಳಗಿನ ಆಹ್ನಿಕಗಳನ್ನು ನಡೆಸುತ್ತಿದ್ದನು. ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಸಂಧ್ಯಾ ಜಪವನ್ನು ಮಾಡಿ ಅಗ್ನಿ ಕಾರ್ಯವನ್ನು ಮುಗಿಸಿ ದೇಹಾಲಂಕಾರಗಳನ್ನು ಮಾಡಿಕೊಂಡು ಆಗಲೇ ಉದಿಸಿ ಬರುತ್ತಿದ್ದ ಸೂರ್ಯನಿಗೆ ಎದುರಾಗಿ ನಿಂತು ಸೂರ್ಯೋಪಸ್ಥಾನವನ್ನು ಮಾಡುತ್ತಿದ್ದನು. ಹೀಗೆ ಕೃಷ್ಣನು ಧ್ಯಾನ ಕಾರ್ಯವನ್ನು ಮಾಡುತ್ತಿರುವಾಗಲೇ ದುರ್ಯೋಧನನು ಶಕುನಿಯೊಡನೆ ಕೃಷ್ಣನ ಬಳಿಗೆ ಬಂದು ಧೃತರಾಷ್ಟ್ರನು, ಇತರ ಕುರುಗಳು, ಭಾಷ್ಮ ಭೀಷ್ಮಾದಿಗಳು ಎಲ್ಲ ರಾಜರು ಸಭೆಯಲ್ಲಿ ಬಂದು ಸೇರಿರುವುದಾಗಿ ತಿಳಿಸಿ, ಗೋವಿಂದ, ನಿನ್ನನ್ನು ಸಭೆಗೆ ಬರಬೇಕೆಂದು ಪ್ರಾರ್ಥಿಸಿ, ದೇವತೆಗಳು ಇಂದ್ರನನ್ನು ಹೇಗೋ ಹಾಗೆ ಎಲ್ಲರೂ ನಿನ್ನನ್ನು ನಿರೀಕ್ಷಿಸುತ್ತಿರುವರು ಎಂದನು. ಆಗ ಕೃಷ್ಣನು ಅವರಿಬ್ಬರನ್ನು ಪ್ರಿಯವಾಕ್ಯಗಳಿಂದ ಆದರಿಸಿ ಸೂರ್ಯೋದಯದಲ್ಲಿ ಅನೇಕ ಬ್ರಾಹ್ಮಣರಿಗೆ ಗೋದಾನ, ವಸ್ತ್ರದಾನ, ಸುವರ್ಣದಾನಾದಿಗಳಿಂದ ಸಂತೋಷಗೊಳಿಸಿದನು. ಕೃಷ್ಣನು ಈ ದಾನ ಕಾರ್ಯವನ್ನು ಮುಗಿಸಿಕೊಂಡು ಕುಳಿತಿರುವ ಸಮಯದಲ್ಲಿ ಸಾರಥಿಯಾದ ದಾರುಕನು ಬಂದು ಕೃಷ್ಣನಿಗೆ ನಮಸ್ಕರಿಸಿದನು. ಒಡನೆಯೇ ಕೃಷ್ಣಾಜ್ಞೆಯಿಂದ ದಿವ್ಯ ರಥವು ಸಿದ್ಧವಾಯಿತು. ಆ ಕೃಷ್ಣನ ರಥದ ಶೋಭಾತಿಶಯವನ್ನು ಕೇಳಬೇಕೆ? ಲೋಕಪ್ರಖ್ಯಾತವಾದ ಆ ರಥಕ್ಕೆ ಶೈಬ್ಯ, ಸುಗ್ರೀವ, ಮೇಘಪುಷ್ಪ, ಬಲಾಹಕಗಳೆಂಬ ನಾಲ್ಕು ಉತ್ತಮಾಶ್ವಗಳು ಕಟ್ಟಲ್ಪಟ್ಟಿರುವವು.
ಶೈಬ್ಯ ಸುಗ್ರೀವಗಳೆರಡನ್ನು ಕ್ರಮವಾಗಿ ಬಲಕ್ಕೂ ಎಡಕ್ಕೂ ಕಟ್ಟಿ ಅವುಗಳ ಹಿಂದೆ ಬೇರೆ ಕುದುರೆಗಳೆರಡನ್ನು ಕಟ್ಟಿರುವರು. ಆ ರಥದ ಧ್ವಜದಂಡವು ವಿಶ್ವಕರ್ಮ ನಿರ್ಮಿತವಾದ ಶಿಖರದಿಂದಲೂ ರತ್ನದ ಜಾಲರಿಗಳಿಂದಲೂ ಅಲಂಕೃತವಾಗಿ ನಡುವೆ ನಿಲ್ಲಿಸಲ್ಪಟ್ಟಿರುವುದು. ಆ ಧ್ವಜದಲ್ಲಿ ಸೂರ್ಯನು ಸೂರ್ಯನನ್ನು ಸ್ಪರ್ಶಿಸುವಂತೆ ಗರುತ್ಮಂತನು ತೂಗಾಡುತ್ತಾ ಆ ರಥಕ್ಕೆ ಅಪೂರ್ವ ಶೋಭೆಯನ್ನು ಉಂಟು ಮಾಡುತ್ತಿರುವನು. ರತ್ನ ಕಾಂತಿಗಳಿಂದಲೂ ಆಡುತ್ತಿರ ಆಡುತ್ತಿರುವ ವಿವಿಧ ವರ್ಣದ ಪತಾಕೆಗಳಿಂದಲೂ ಸುವರ್ಣಮಯವಾದ ಧ್ವಜದಿಂದಲೂ ಆ ರಥವು ಕಾಲ ಸೂರ್ಯನಂತೆ ಜ್ವಲಿಸುತ್ತಿರುವುದು. ಗರುಡ ಚಿಹ್ನೆವುಳ್ಳ ಮೇಲ್ಕಟ್ಟುಗಳ ಚಿನ್ನದ ನೆಲಗಟ್ಟುಗಳು ಅಲ್ಲಲ್ಲಿ ಸ್ತಂಭಗಳ ಮೂಲಕವಾಗಿ ರಚಿಸಲ್ಪಟ್ಟು ಮಾರ್ಗ ವಿಭಾಗಗಳು ಇವನ್ನೆಲ್ಲ ವಿಶ್ವಕರ್ಮನು ತನ್ನ ಸ್ವಂತ ಚಾತುರ್ಯದಿಂದ ಮಾಡಿ ಅದನ್ನು ಅಲಂಕರಿಸಿರುವನು. ಮತ್ತು ಆ ರಥವು ಮುತ್ತು, ಹವಳ, ಕೆಂಪು, ವೈಡೂರ್ಯ ಮೊದಲಾದ ರತ್ನಗಳ ಜಾಲರಿಗಳಿಂದಲೂ ನೂರಾರು ಕಿರುಗಂಟೆಗಳಿಂದಲೂ ನಡುವೆ ಅಲ್ಲಲ್ಲಿ ಇಳಿಬಿಟ್ಟ ಚೌರಿಗಳಿಂದಲೂ ಸುವರ್ಣ ಕಮಲಾಕೃತಿಗಳಿಂದಲೂ ಶೋಭಿಸುತ್ತಿರುವುದು. ಅಲ್ಲಲ್ಲಿ ಸುವರ್ಣ ರೇಖೆಗಳಿಂದ ಚಿತ್ರಿಸಲ್ಪಟ್ಟ ಗಿಡ ಬಳ್ಳಿಗಳಿಂದಲೂ ಹುಲಿ, ಸಿಂಹ, ಹಂದಿ, ಗೋವು, ಮೃಗ, ಪಕ್ಷಿ, ನಕ್ಷತ್ರ, ಚಂದ್ರ, ಸೂರ್ಯ ಮಂಡಲಗಳು, ಆನೆ ಮುಂತಾದ ಆಕೃತಿ ವಿಶೇಷಗಳಿಂದಲೂ ಮೂಕಿಗಳು ಸಂಧಿಸುವ ಕಡೆಗಳಲ್ಲಿ ವಜ್ರ, ಅಂಕುಶ ಮತ್ತು ವಿಮಾನದ ಆಕಾರಗಳಿಂದಲೂ ಅಲಂಕೃತವಾಗಿ ಎತ್ತರವಾದ ಚಕ್ರನಾಭಿಯು ಮೇಘದಂತೆ ಗಂಭೀರ ಧ್ವನಿಯು ಉಳ್ಳದ್ದಾಗಿರುವುದು. ದಾರುಕನು ಇಂತಹ ರಥವನ್ನು ಸಿದ್ಧಪಡಿಸಿ ತಂದು ನಿಲ್ಲಿಸಿ ಕೃಷ್ಣನಿಗೆ ತಿಳಿಸಲು ಕೃಷ್ಣನು ಅಗ್ನಿಯನ್ನು ಬ್ರಾಹ್ಮಣರನ್ನು ಪ್ರದಕ್ಷಿಣ ಮಾಡಿ ಬಂದು ಎದೆಯಲ್ಲಿ ತಗುಲಿದ ಕೌಸ್ತುಭ ರತ್ನದ ಕಾಂತಿಯಿಂದ ಅಪೂರ್ವ ಶೋಭೆಯನ್ನು ಬೀರುತ್ತಾ ಆ ರಥವನ್ನೇರಿ ಕುಳಿತನು. ಅವನ ಹಿಂದೆ ವಿದುರನು ರಥವನ್ನೇರಿ ಕುಳಿತನು. ಕೃಷ್ಣನ ಅಂಗರಕ್ಷಕರಾಗಿ ಬಂದಿದ್ದ ಕುರುಗಳು ವೃಷ್ಣಿಗಳು ಅವನ ಹಿಂದೆ ಸಿದ್ಧರಾದರು. ಶಕುನಿ ದುರ್ಯೋಧನರಿಬ್ಬರು ಬೇರೊಂದು ರಥವನ್ನೇರಿ ಆ ಕೃಷ್ಣನನ್ನು ಹಿಂಬಾಲಿಸಿ ಹೊರಟರು. ಸಾತ್ಯಕಿಯು ಕೃತವರ್ಮನು ಮತ್ತೊಂದು ರಥವನ್ನೇರಿ ಅನೇಕ ರಥ ಗಜ ತುರಗ ಸೈನ್ಯಗಳಿಂದ ಪರಿವೃತರಾಗಿ ಕೃಷ್ಣನ ಹಿಂದೆ ಹೊರಟರು. ಅದೇ ಹೀಗೆ ಇವರೆಲ್ಲರೂ ಸುವರ್ಣಾಲಂಕಾರಗಳಿಂದಲೂ ಉತ್ತಮಾಶ್ವಗಳಿಂದಲೂ ಕೂಡಿದ ವಿಚಿತ್ರ ರಥಗಳನ್ನೇರಿ ಗಂಭೀರವಾದ ರಥಘೋಷದೊಡನೆ ಕೃಷ್ಣನ ಹಿಂದೆ ಸಾಲಾಗಿ ಹೋಗುತ್ತಿರುವಾಗ ನೋಡುವವರಿಗೆ ಅದೊಂದು ಪೂರ್ವ ಶೋಭೆಯನ್ನು ಬೀರುತ್ತಿದ್ದಿತು. ಚೆನ್ನಾಗಿ ಗುಡಿಸಿ ಜಲಸೇಚನದಿಂದ ಧೂಳೇಳದಂತೆ ಮಾಡಿದುದಾಗಿಯೂ ಉತ್ತಮ ರಾಜರ ಸಂಚಾರಕ್ಕೆ ಯೋಗ್ಯವಾಗಿಯೂ ಇರುವ ರಾಜಮಾರ್ಗವನ್ನು ಹಿಡಿದು ಕೃಷ್ಣನು ಕಾಂತಿಯಿಂದ ಜ್ವಲಿಸುವಂತೆ ಅತಿ ವೈಭವದಿಂದ ಹೊರಟನು. ಕೃಷ್ಣನ ರಥವು ಮುಂದೆ ಹೊರಟ ಕೂಡಲೇ ಕೊಂಬು, ಶಂಖ ಮೊದಲಾದ ವಾದ್ಯಗಳು ಆರಂಭಿಸಲ್ಪಟ್ಟವು. ಲೋಕಪ್ರಖ್ಯಾತರಾದ ಅನೇಕ ತರುಣ ಯೋಧರು ಕೃಷ್ಣನ ರಥವನ್ನು ಸುತ್ತಿ ಮುತ್ತಿ ನಡೆದು ಬರುತ್ತಿದ್ದರು ಮತ್ತು ಚಿತ್ರ ವಿಚಿತ್ರಗಳಾದ ಉಡುಪುಗಳನ್ನು ಧರಿಸಿ ಕತ್ತಿ, ಕಠಾರಿ ಮುಂತಾದ ಆಯುಧಗಳನ್ನು ಹಿಡಿದ ವೀರಭಟರು ಕೃಷ್ಣನ ಹಿಂಭಾಗದಲ್ಲಿ ಹೊರಟರು. ಐದು ಸಾವಿರ ಆನೆಗಳು, ಸಾವಿರ ರಥಗಳು ಆ ಕೃಷ್ಣನ ರಥದ ಹಿಂದೆ ಬರುತ್ತಿದ್ದವು.
ಕೌರವ ರಾಜಧಾನಿಗೆ ಬರುವ ಕೃಷ್ಣನನ್ನು ನೋಡುವುದಕ್ಕಾಗಿ ಆ ನಗರದಲ್ಲಿದ್ದ ಹೆಂಗಸರು, ಮಕ್ಕಳು, ಮುದುಕರು ಮೊದಲಾಗಿ ಸಮಸ್ತ ಜನರು ಬೀದಿಯ ಪಾರ್ಶ್ವಗಳಲ್ಲಿ ಕಿಕ್ಕಿರಿಸಿ ತುಂಬಿದ್ದರು. ಉಪ್ಪರಿಗೆಗಳನ್ನೇರಿ ನಿಂತ ಸ್ತ್ರೀಯರ ಭಾರಕ್ಕೆ ಮನೆಗಳೇ ಬಿದ್ದು ಹೋಗುವವೋ ಎಂಬಂತೆ ತೋರುತ್ತಿದ್ದಿತು. ಹೀಗೆ ರಾಜಮಾರ್ಗದಲ್ಲಿ ಅತಿ ವೈಭವದಿಂದ ಬರುತ್ತಿದ್ದ ಶ್ರೀಕೃಷ್ಣನು ದಾರಿಯುದ್ದಕ್ಕೂ ಅಲ್ಲಲ್ಲಿ ಕೌರವರಿಂದ ಪೂಜಿಸಲ್ಪಡುತ್ತಾ ಅವರ ಪ್ರಿಯ ಭಾಷಣವನ್ನು ಭಾಷಣಗಳನ್ನು ಕೇಳಿ ತಾನು ಉಚಿತ ರೀತಿಯಿಂದ ಅವರಿಗೆ ಸತ್ಕಾರಗಳನ್ನು ನಡೆಸುತ್ತಿದ್ದನು. ಪುರಶೋಭೆಯನ್ನು, ಪುರಜನರ ಉತ್ಸಾಹವನ್ನು ನೋಡುತ್ತಾ ಮೆಲ್ಲಗೆ ರಥವನ್ನು ಬಿಡಿಸಿಕೊಂಡು ಮುಂದೆ ಸಾಗಿ ಕೌರವ ಸಭೆಯನ್ನು ಸಮೀಪಿಸಿದನು. ಇಷ್ಟರಲ್ಲಿ ಕೃಷ್ಣನ ಅನುಚರರು ಮುಂದಾಗಿ ಸಭೆಗೆ ಬಂದು ಕೃಷ್ಣಾಗಮನವನ್ನು ಸೂಚಿಸುವುದಕ್ಕಾಗಿ ದಿಕ್ಕುಗಳನ್ನೆಲ್ಲ ಮೊಳಗಿಸುವಂತೆ ಶಂಖಗಳನ್ನು, ವೇಣುವಾದ್ಯಗಳನ್ನು ನುಡಿಸಿದರು. ಅಲ್ಲಿ ಕೃಷ್ಣನು ಬರುವುದನ್ನೇ ಆತುರದಿಂದ ನಿರೀಕ್ಷಿಸುತ್ತಿದ್ದ ರಾಜ ಸಮೂಹಕ್ಕೆ ಆ ವಾದ್ಯ ಧ್ವನಿಗಳನ್ನು ಕೇಳಿದೊಡನೆ ಸಂತೋಷದಿಂದ ಮೈಯನ್ನು ಆಡಿಸಿದಂತಾಯಿತು. ಕೃಷ್ಣನು ಸಮೀಪಕ್ಕೆ ಬರಬರುತ್ತಾ ಮೇಘಧ್ವನಿಯಂತೆ ಗಂಭೀರವಾದ ಆತನ ರಥಘೋಷವನ್ನು ಕೇಳಿದಾಗ ಆ ರಾಜನ ಮನಸ್ಸಿನ ಸಂಭ್ರಮಕ್ಕೆ ಮೇರೆಯಿಲ್ಲದಂತಾಯಿತು. ಕೃಷ್ಣನು ಸಭಾದ್ವಾರಕ್ಕೆ ಬಂದೊಡನೆ ಕೈಲಾಸ ಶಿಖರದಿಂದ ಹೇಗೋ ಹಾಗೆ ರಥದಿಂದ ಕೆಳಕ್ಕಿಳಿದನು. ಇಂದ್ರ ಭವನಕ್ಕೆ ಸಾಟಿಯಾಗಿ ಕಾಂತಿಯಿಂದ ಜ್ವಲಿಸುತ್ತಿದ್ದ ಆ ಸಭಾಮಂಟಪವನ್ನು ಪ್ರವೇಶಿಸಿದನು. ವಿದುರನ ಮತ್ತು ಸಾತ್ಯಕಿಯ ಕೈಯನ್ನು ಹಿಡಿದುಕೊಂಡು ಅವನು ಆ ಸಭೆಯೊಳಕ್ಕೆ ಪ್ರವೇಶಿಸಿದಾಗ ಸೂರ್ಯನ ಮುಂದೆ ಇತರ ನಕ್ಷತ್ರಗಳು ಹೇಗೋ ಹಾಗೆ ಅಲ್ಲಿದ್ದ ಸಮಸ್ತ ರಾಜರ ತೇಜಸ್ಸು ಆ ಕೃಷ್ಣನ ಮುಂದೆ ಮಾಸಿದಂತಾಯಿತು. ಕೃಷ್ಣನು ಸಭೆಯೊಳಕ್ಕೆ ನಡೆದು ಬಂದಾಗ ಕೃಷ್ಣನು ದುರ್ಯೋಧನನು ಕರ್ಣನು ದುರ್ಯೋಧನನು ಅವನಿಗೆ ದಾರಿ ತೋರಿಸುತ್ತಾ ಮುಂದೆ ಹೋದರು. ಕೃತವರ್ಮನು ವೃಷ್ಣಿಗಳು ಕೃಷ್ಣನನ್ನು ಹಿಂಬಾಲಿಸಿ ಬಂದರು. ಭೀಷ್ಮನು ದ್ರೋಣನು ಧೃತರಾಷ್ಟ್ರನನ್ನು ಮುಂದಿಟ್ಟುಕೊಂಡು ತನ್ನೇ ಎದಿರೆದ್ದು ಕೃಷ್ಣನನ್ನು ಗೌರವಿಸಿದರು. ಧೃತರಾಷ್ಟ್ರನು ಎದ್ದು ನಿಂತೊಡನೆ ಆ ಸಭೆಯಲ್ಲಿದ್ದ ಸಾವಿರಾರು ಮಂದಿ ರಾಜರು ಮೇಲೆದ್ದು ನಿಂತರು. ಹೀಗೆ ಎಲ್ಲರೂ ಎದ್ದು ನಿಂತ ಮೇಲೆ ಕೃಷ್ಣನು ಧೃತರಾಷ್ಟ್ರನ ಆಜ್ಞೆಯಂತೆ ಆಜ್ಞೆಯಿಂದ ತನಗಾಗಿ ಕಲ್ಪಿಸಲ್ಪಟ್ಟಿದ್ದ ಅತ್ಯಂತ ಮಂಗಳಕರವಾದ ಮತ್ತು ಸುವರ್ಣಾಲಂಕೃತವಾದ ಆಸನದ ಬಳಿಗೆ ಬಂದನು. ತಾನು ಕುಳಿತುಕೊಳ್ಳುವುದಕ್ಕೆ ಮೊದಲು ಕೃಷ್ಣನು ಮೊದಲು ರಾಜನಾದ ಧೃತರಾಷ್ಟ್ರನನ್ನು, ಆಮೇಲೆ ಭೀಷ್ಮ ದ್ರೋಣರನ್ನು, ಅದರಿಂದಾಚೆಗೆ ಕ್ರಮವಾಗಿ ಅವರವರ ವಯಸ್ಸಿಗೂ ಪದವಿಗೂ ತಕ್ಕಂತೆ ಇತರ ರಾಜರನ್ನು ಕುಶಲ ಪ್ರಶ್ನಪೂರ್ವಕವಾಗಿ ಆದರಿಸಿದನು. ಆಗ ಅಲ್ಲಿದ್ದ ಕುರುಗಳು ರಾಜರು ಕೃಷ್ಣನನ್ನು ಕಂಡು ತಮ್ಮ ಭಕ್ತಿ ಗೌರವಗಳನ್ನು ಸೂಚಿಸಿದರು. ಆಮೇಲೆ ಕೃಷ್ಣನು ಆ ರಾಜರ ನಡುವೆ ಸುಖಾಸೀನನಾಗಿ ಕುಳಿತು ಸುತ್ತಲೂ ನೋಡುತ್ತಿರುವಾಗ ಆಕಾಶದಲ್ಲಿ ನಾರದಾದಿ ಮಹರ್ಷಿಗಳು ಬಂದುದನ್ನು ಕಂಡು ಸಮೀಪದಲ್ಲಿದ್ದ ಭೀಷ್ಮನನ್ನು ನೋಡಿ ರಹಸ್ಯವಾಗಿ, ಆಚಾರ್ಯ, ಅದು ಅಂತರಿಕ್ಷದಲ್ಲಿ ನಾರದಾದಿ ಮಹರ್ಷಿಗಳು ಈ ರಾಜಸಭೆಯನ್ನು ನೋಡಬೇಕೆಂಬ ಕುತೂಹಲದಿಂದ ಬಂದಿರುವಂತಿದೆ. ನೀನು ಅವರನ್ನು ಕರೆದು ಅವರಿಗೆ ಆಸನಾದಿಗಳನ್ನು ಕೊಟ್ಟು ಸತ್ಕರಿಸು. ಆ ಮಹಾತ್ಮರು ನಿಂತಿರುವಾಗ ಇಲ್ಲಿ ನಾವು ಕುಳಿತಿರುವುದು ಯೋಗ್ಯವಲ್ಲ. ಆತ್ಮತತ್ವವನ್ನು ತಿಳಿದ ಆ ಮಹರ್ಷಿಗಳಿಗೆ ತಕ್ಕ ಪೂಜೆಯನ್ನು ಮಾಡಿ ಗೌರವಿಸು ಎಂದನು. ಆಗ ಭೀಷ್ಮನು ಮುಂದೆ ನೋಡಿ ಋಷಿಗಳೆಲ್ಲರೂ ಸಭಾದ್ವಾರಕ್ಕೆ ಬಂದು ನಿಂತಿರುವುದನ್ನು ಕಂಡು ಅತ್ಯಾತುರದಿಂದ ಭೃತ್ಯರನ್ನು ಕರೆಸಿ ಆಸನಗಳನ್ನು ಸಿದ್ಧಪಡಿಸುವಂತೆ ನಿಯಮಿಸಿದನು. ಒಡನೆಯೇ ಸೇವಕರು ಸುವರ್ಣ ರತ್ನಗಳಿಂದ ಚಿತ್ರಿತಗಳಾದ ಆಸನಗಳನ್ನು ಅಲ್ಲಲ್ಲಿಂದ ತಂದಿಟ್ಟು ಆ ಮಹರ್ಷಿಗಳೆಲ್ಲರನ್ನೂ ಕರೆದು ಭೀಷ್ಮನು ಅರ್ಘ್ಯಾದಿಗಳನ್ನು ಕೊಟ್ಟು ಉಪಚರಿಸುವವರಿಗೆ ದ ಕೃಷ್ಣನು ಇತರ ರಾಜರು ನಿಂತೇ ಇದ್ದರು. ಆ ಋಷಿಗಳು ಕುಳಿತ ಮೇಲೆ ಕೃಷ್ಣನು ಇತರ ರಾಜರು ತಮ್ಮ ತಮ್ಮ ಆಸನಗಳ ಮೇಲೆ ಕುಳಿತರು. ದುಶ್ಯಾಸನನು ಸಾತ್ಯಕಿಗೆ ಉತ್ತಮವಾದ ಆಸನವೊಂದನ್ನು ಕೊಟ್ಟನು. ವಿವಿಂಶತಿಯು ಕೃತವರ್ಮನನ್ನು ಸುವರ್ಣಾಸನವೊಂದರಲ್ಲಿ ಕುಳ್ಳಿರಿಸಿದನು. ಕರ್ಣ ದುರ್ಯೋಧನರಿಬ್ಬರು ಕೃಷ್ಣನಿಗೆ ಸ್ವಲ್ಪ ಸಮೀಪವಾಗಿ ಒಂದೇ ಆಸನದಲ್ಲಿ ಕುಳಿತರು. ಶಕುನಿಯು ತನ್ನ ಅಂಗರಕ್ಷಕರೊಡನೆಯೂ ತನ್ನ ಮಗನೊಡನೆಯೂ ಅವರ ಸಮೀಪದಲ್ಲಿ ಕುಳಿತನು. ವಿದುರನು ಬಿಳಿ ಕೃಷ್ಣಾಜಿನವನ್ನು ಹೊದ್ದಿಸಿದ ಒಂದು ರತ್ನಪೀಠದ ಮೇಲೆ ಕೃಷ್ಣನಿಗೆ ಬಹಳ ಸಮೀಪವಾಗಿ ಅವನನ್ನು ಅವನ ಆಸನವನ್ನು ಸ್ಪರ್ಶಿಸುವಂತೆ ಕುಳಿತನು. ಅಲ್ಲಿದ್ದ ರಾಜರೆಲ್ಲರೂ ಬಹುಕಾಲದಿಂದ ತಮ್ಮ ಕಣ್ಣಿಗೆ ಕಾಣದಿದ್ದ ಕೃಷ್ಣನನ್ನು ನೋಡಿ ಅಮೃತ ಪಾನ ಮಾಡಿದಂತೆ ಇಲ್ಲದೆ ಅವನನ್ನೇ ನೋಡುತ್ತಿದ್ದರು. ಅಗಸೆಯ ಹೂವಿನಂತೆ ಶ್ಯಾಮಲ ವರ್ಣದ ಮೈಮೇಲೆ ಪೀತಾಂಬರವನ್ನುಟ್ಟು ಸಭಾಮಧ್ಯದಲ್ಲಿದ್ದ ಆ ಶ್ರೀಕೃಷ್ಣನು ಚಿನ್ನದ ಕಟ್ಟಿನಲ್ಲಿ ಹುದುಗಿಸಿದ ಇಂದ್ರನೀಲದಂತೆ ಶೋಭಿಸುತ್ತಿದ್ದನು. ಅಲ್ಲಿದ್ದ ಸಮಸ್ತ ಜನರು ಕೃಷ್ಣನಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿ ತಮ್ಮ ದೇಹವನ್ನೇ ಮರೆತಂತೆ ಅವನನ್ನು ನೋಡುತ್ತಿದ್ದುದರಿಂದ ಆ ಸಭೆಯು ಕೇವಲ ನಿಶ್ಶಬ್ದವಾಯಿತು. ಅಲ್ಲಿ ಯಾವನು ಒಂದು ಮಾತನ್ನಾದರೂ ಆಡದೆ ಎಲ್ಲರೂ ಮೌನದಿಂದಿದ್ದರು. ಇದು ತೊಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.